ಬೆಳಗಾವಿ ಅಧಿವೇಶನದಲ್ಲಿ ಯಲ್ಲಾಪುರ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಜಿಲ್ಲೆಯ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಯನ್ನ ಪ್ರಸ್ತಾಪಿಸುವ ಮೂಲಕ ಬಡ ಅತಿಕ್ರಮಣದಾರರಿಗೆ ಭೂಮಿ ಹಕ್ಕನ್ನು ನೀಡಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸರ್ಕಾರವನ್ನ ಆಗ್ರಹಿಸಿ ಗಮನ ಸೆಳೆದರು.
ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದ ಪ್ರಶ್ನೋತ್ತರ ಕಲಾಪದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅರಣ್ಯ ಹಕ್ಕು ಮಂಜೂರಾತಿ ಅರ್ಜಿ ಸಲ್ಲಿಸಿರುವ ಅರಣ್ಯವಾಸಿಗಳ ಸಮಸ್ಯೆ ಬಗ್ಗೆ ಸರ್ಕಾರದ ಗಮನ ಸೆಳೆದರು. ಎರಡ್ ಸಾವಿರದ ಆರರಲ್ಲಿ ಬಂದ ಬುಡಕಟ್ಟು ಇಲಾಖೆಯಿಂದ ಅತಿಕ್ರಮಣದಾರರ ಭೂಮಿಯನ್ನು ಮಂಜೂರಿ ಮಾಡಬೇಕೆಂಬ ಕಾನೂನು ಬಂತು. ಅಲ್ಲಿಂದ ಇಲ್ಲಿಯವರೆಗೆ ಲಕ್ಷಾಂತರ ಅತಿಕ್ರಮಣದಾರರು ಭೂಮಿ ಹಕ್ಕಿಗಾಗಿ ಕಾಯುವಂತಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಐವತ್ಮೂರು ಅರ್ಜಿ ಸಲ್ಲಿಕೆಯಾಗಿದ್ದು, ಅದರಲ್ಲಿ ಎಪ್ಪತ್ಮೂರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅರ್ಜಿ ಶೇಕಡ ಎಂಬತ್ಮೂರು ಪಾಯಿಂಟ್ ಐವತ್ತರಷ್ಟು ತಿರಸ್ಕಾರವಾಗಿದೆ. ಹಕ್ಕುಪತ್ರ ಶೇಕಡ ಮೂರು ಪಾಯಿಂಟ್ ಇಪ್ಪತ್ನಾಲ್ಕರಷ್ಟು ಮಂಜೂರಾತಿಯಾಗಿದೆ. ಕೇಂದ್ರ ಸರ್ಕಾರ ಗೈಡ್ಲೈನ್ಸ್ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಕಳೆದ ಐದು ವರ್ಷದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಿಲ್ಲ. ಇಂಥ ಸಂದರ್ಭದಲ್ಲಿ ಅರ್ಜಿ ತಿರಸ್ಕಾರ ಮಾಡುವಂತಿಲ್ಲ ಎಂದು ಕಾನೂನು ಹೇಳುತ್ತದೆ. ಮಾಡುವುದಿದ್ದರೆ ಸಮಿತಿಯಲ್ಲಿ ಬುಡಕಟ್ಟು ಮತ್ತು ಎಸ್ಸಿ ಸಮುದಾಯದ ಮುಖಂಡರನ್ನ ನೇಮಿಸಿಕೊಂಡು ಅರ್ಜಿ ಪರಿಶೀಲನೆ ಮಾಡುವ ಕಾರ್ಯವೂ ಆಗಿಲ್ಲ. ಕೇವಲ ಉನ್ನತ ಮಟ್ಟದ ಅಧಿಕಾರಿಗಳೇ ಕುಳಿತು ಮನಬಂದಂತೆ ಅರ್ಜಿಗಳ ತಿರಸ್ಕಾರ ಮಾಡಲಾಗಿದೆ. ಈ ಮೂಲಕ ಜಿಲ್ಲೆಯ ಬಡ ಅರಣ್ಯ ಭೂಮಿ ಅತಿಕ್ರಮಣದಾರರಿಗೆ ಬಹಳ ದೊಡ್ಡ ಅನ್ಯಾಯವಾಗಿದೆ. ಇದನ್ನು ಸರಿಪಡಿಸಲಿ ಅರಣ್ಯ ಇಲಾಖೆಯ ಸಚಿವರು ಉನ್ನತ ಮಟ್ಟದ ಸಭೆ ಕರೆದು ಜಿಲ್ಲೆಯ ಶಾಸಕರ ಉಪಸ್ಥಿತಿಯಲ್ಲಿ ಚರ್ಚಿಸಿ ಸೂಕ್ತ ನಿರ್ಣಯ ಪಾಸ್ ಮಾಡಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ಆ ಬಡ ಜನರಿಗೆ ನ್ಯಾಯ ಒದಗಿಸಬೇಕೆಂದು ಸಭಾಧ್ಯಕ್ಷರಿಗೆ ಮನವಿ ಮಾಡಿದರು.
ಎರಡ್ ಸಾವಿರದ ಆರನೇ ಇಸ್ವಿ ಇಡೀ ದೇಶದಲ್ಲಿ ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಒಂದು ಹೊಸ ಕಾನೂನು ಬಂತು. ಬುಡಕಟ್ಟು ಇಲಾಖೆಯಿಂದ ಅರಣ್ಯ ಅತಿಕ್ರಮಣದಾರರನ್ನ ಅತಿಕ್ರಮಣವನ್ನು ಮಂಜೂರಿ ಮಾಡಬೇಕು ಅಂತಕ್ಕಂಥ ಕಾನೂನು ಬಂತು. ಎರಡ್ ಸಾವಿರದ ಆರರಿಂದ ಇವತ್ತಿನ ತನಕ ಲಕ್ಷಾಂತರ ಜನಕ್ಕೆ, ತಮ್ಮ ಜಿಲ್ಲೆಯೂ ಸೇರಿದಂತೆ ಲಕ್ಷಾಂತರ ಜನ ಇವತ್ತಿನ ತನಕ ಭೂಮಿ ಮಂಜೂರಿಗಾಗಿ ಕಾಯ್ತಾನೆ ಇದ್ದೇವೆ. ಉದಾಹರಣೆಗೆ ಸನ್ಮಾನ್ಯ ಅಧ್ಯಕ್ಷ ಇವತ್ತು ಉತ್ತರವನ್ನು ನಮಗೆ ಕಳಿಸಿದ್ದಾರೆ. ಉತ್ತರದಲ್ಲಿ ಅಧಿಕಾರಿಗಳು ಏನು ಉತ್ತರ ಕಳಿಸಿದ್ದಾರೆ, ಬಹಳ ಸ್ಪಷ್ಟವಾದಂತ ಉತ್ತರವನ್ನು ಕಟ್ಟಿದ್ದಾರೆ. ಆದ್ರೆ ಏನು ಉತ್ತರವನ್ನು ಕಳಿಸಿದ್ದಾರೆ, ಈ ಉತ್ತರ ಕಳಿಸಿದ್ದಕ್ಕೂ ಮತ್ತು ಅಲ್ಲಿ ನಡ್ಕೊಂಡಂತ ರೀತಿಗೂ ತುಂಬಾ ಅಜಗಜಾಂತರವಾದಂತಹ ಫರಕ್ಕಿದೆ.
ಓಕೆ.
ಸನ್ಮಾನ್ಯ ಅಧ್ಯಕ್ಷ, ಉತ್ತರ ಕನ್ನಡ ಜಿಲ್ಲೆ ಉದಾಹರಣೆಗೆ ಎಂಬತ್ತೆಂಟು ಸಾವಿರದ ನಾಲ್ಕುನೂರ ಐವತ್ಮೂರು ಅರ್ಜಿ ಹಾಕಿದ್ದಾವೆ ಅತಿಕ್ರಮಣದಾರರು. ಅರ್ಜಿಯಲ್ಲಿ ತಿರಸ್ಕಾರ ಆಗಿರ್ತಕ್ಕ ಸಂಖ್ಯೆ ಎಪ್ಪತ್ಮೂರು ಸಾವಿರದ ಎಂಟುನೂರ ಐವತ್ತೊಂಬತ್ತು ಅರ್ಜಿಗಳನ್ನು ತಿರಸ್ಕಾರ ಮಾಡಿದ್ದಾರೆ. ಅಂದ್ರೆ ಶೇಕಡ ಎಂಬತ್ಮೂರು ಪಾಯಿಂಟ್ ಐವತ್ತು ಪರ್ಸೆಂಟ್ ಅರ್ಜಿ ತಿರಸ್ಕಾರ ಆಗಿದೆ. ಹಕ್ಕುಪತ್ರ ಕೊಟ್ಟಿರ್ತಕ್ಕ ಸಂಖ್ಯೆ ಕೇವಲ ಮೂರು ಪಾಯಿಂಟ್ ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಮಂಜೂರಿ ಕೊಟ್ಟಿದ್ದಾರೆ. ಈ ರೀತಿ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಅನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಈ ಕಾನೂನಿನಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರು ಇಲ್ಲದೆ ಹೋದಂತಹ ಕಾಲದಲ್ಲಿ ಯಾವುದೇ ಅರ್ಜಿಯನ್ನು ತಿರಸ್ಕಾರ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಆದಾಗ್ಯೂ ಕಳೆದ ಐದು ವರ್ಷದಿಂದ ಜಿಲ್ಲಾ ಪಂಚಾಯತ್ ಅಧಿಕಾರದಲ್ಲಿಲ್ಲ. ಹಾಗಾಗಿ ಜಿಲ್ಲಾ ಪಂಚಾಯತ್ ಬುಡಕಟ್ಟು ಜ- ಜನಾಂಗಕ್ಕೆ ಸೇರಿದಂತ ಮತ್ತು ಎಸ್ ಸಿ ಸಮಾಜಕ್ಕೆ ಸೇರಿದಂತವನ್ನ ಅಲ್ಲಿ ನಾಮಿನಿ ಮಾಡಬೇಕು. ಇದು ಆಕ್ಟ್ ಅಲ್ಲಿ ಇರ್ತಕ್ಕಂಥದ್ದು. ಅದು ಹೊರತುಪಡಿಸಿ ಕೂಡ ಒಂದನ್ನು ಮಂಜೂರಿ ನೇಮಕಾತಿ ಇಲ್ಲದೆ ಹೋದಾಗ ಕೇವಲ ಅಧಿಕಾರಿಗಳ ಮಟ್ಟದಲ್ಲಿ ಇದನ್ನ ಇಟ್ಕೊಂಡು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿ ಇಡೀ ಉತ್ತರ ಕನ್ನಡ ಜಿಲ್ಲೆ ಅಷ್ಟೆಲ್ಲ ಕರ್ನಾಟಕ ರಾಜ್ಯದ ಅರಣ್ಯ ವೃತ್ತಿ ವಾಸಿಸ್ತಕ್ಕಂಥ ಜನಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಇದಕ್ಕೆ ತಮ್ಮ ಮೂಲಕ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೇನೆ. ಸನ್ಮಾನ್ಯ ಅರಣ್ಯ ಸಚಿವರು ಒಂದು ಉನ್ನತ ಮಟ್ಟ ಸಭೆಯನ್ನ ಉತ್ತರ ಕನ್ನಡದ ಶಾಸಕರು ಅಥವಾ ಅರಣ್ಯ ಜಿಲ್ಲೆಗೆ ಸೇರಿದಂತ ಶಾಸಕರು ಅವರನ್ನ ಸಭೆ ಮಾಡಿ ಅಧಿಕಾರಿಗಳ ಸಭೆಯಲ್ಲಿ ಒಂದು ಸೂಕ್ತವಾದಂತ ನಿರ್ಣಯವನ್ನು ಮಾರ್ಪಾಡು ಮಾಡಿ ಕೊಡದೆ ಹೋದರೆ, ಇದನ್ನ ಮುಖ್ಯಮಂತ್ರಿಗಳ ಮೂಲಕ ಗಮನ ಸೆಳೆದು ಇದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಕಂಡುಕೊಳ್ಳದೆ ಹೋದರೆ ಉತ್ತರ ಕನ್ನಡದಲ್ಲಿರ್ತಕ್ಕಂಥದ್ದು ಒಂದು ಲಕ್ಷಕ್ಕೂ ಹೆಚ್ಚು ಕುಟುಂಬ ಅನಾಥ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸನ್ಮಾನ್ಯ ಅಧ್ಯಕ್ಷರೇ, ಆ ನಿಟ್ಟಿನಲ್ಲಿ ನಾವು ನಾಲ್ಕೈದು ಆರು ಸಭೆಗಳನ್ನ ಮಾಡಿದ್ದೇವೆ. ಇಷ್ಟೊತ್ತಿನ ತನಕ ಹೋರಾಟಗಳು, ಸಾವಿರಾರು ಹೋರಾಟಗಳು ನಡೆದಿದೆ. ಆದ್ರೂ ಇವತ್ತಿನ ತನಕ ಅಧಿಕಾರಿಗಳು ಒಂದೇ ಒಂದು ಅಂಶವನ್ನು ಕೂಡ ಸತ್ಯಕ್ಕೆ ಸಮೀಪ ಇದೆ. ಅವರು ಲಿಖಿತವಾಗಿ ಕೊಟ್ಟಿರ್ತಕ್ಕಂಥ ಎಲ್ಲದೂ ಸರಿ ಇದೆ. ಕೇಂದ್ರದ ಬುಡಕಟ್ಟು ಸಚಿವಾಲಯ ಎರಡ್ ಸಾವಿರದ ಐದು ಆರನೇ ಕಾಲಕ್ಕೆ ಏನ್ ತಿದ್ದುಪಡಿಯನ್ನ ತಂತೋ, ಈ ತಿದ್ದುಪಡಿಯ ಪುಸ್ತಕದಲ್ಲಿರ್ತಕ್ಕಂಥ ಅಂಶದಂತೆ ಇವರು ಮಂಜೂರಿಯನ್ನ ಮಾಡಿದರೆ ನಮಗೆ ಯಾರಿಗೂ ತೊಂದರೆ ಆಗೋದಿಲ್ಲ. ಆದ್ರೆ ಆಕ್ಟ್ ಅಲ್ಲಿ ಇರ್ತಕ್ಕಂಥದ್ದೇ ಬೇರೆ, ಇವು ಮಾಡಿರ್ತಕ್ಕ ಇವತ್ತು ರೈಟಿನಲ್ಲಿ ಕೊಟ್ಟಿರ್ತಕ್ಕಂಥದ್ದು ಮಾತ್ರ ಸರಿ ಇದೆ. ಈ ಆಕ್ಟ್ ಅನ್ನ ನೋಡಿ ರೈಟಿನಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಏನನ್ನು ಗಮನ ಸೆಳೆಯುತ್ತಾರೆ ಈಗ?
ಅದು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದ್ದಾರೆ. ಆಕ್ಟ್ ವ್ಯತಿರಿಕ್ತವಾಗಿ ಕೆಲಸ ನಡೀತಾ ಇದೆ. ಅದಕ್ಕೆ ಅರಣ್ಯ ಸಚಿವರಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ, ವಿನಂತಿ ಮಾಡ್ತೇನೆ, ದಯವಿಟ್ಟು ಅರಣ್ಯ ಸಚಿವರು ಬಂದು ದಯವಿಟ್ಟು ಈ ವಿಷಯದಲ್ಲಿ ಒಂದು ಉನ್ನತ ಮಟ್ಟ ಸಮಿತಿ ಸಭೆಯನ್ನ ಮಾಡಬೇಕಾಗಿದೆ.
Canara Plus News, Yellapur.